ನಮ್ಮ ರೈತ ಬಾಂಧವರಿಗೆ ಎಲ್ಲ ನಮ್ಮ ಗಣೇಶನ ಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸಾಗಿ ಹೇಳ್ತಾ, ಇವತ್ತಿನ ವಿಷಯ ಜಾನುವಾರುಗಳಿಗೆ ಔಷಧವನ್ನು ಕುಡಿಸುವ ಬಗೆ ಹೇಗೆ ಅಂತ. ತಾವು ನೋಡಿರ್ಬೋದು, ರೈತರು ಜಾನುವಾರುಗಳ ಔಷಧೋಪಚಾರ ಆದ ನಂತರ ರೈತರಿಗೆ ಔಷಧವನ್ನು ಕೊಡಲಾಗ್ತದೆ. ಅಂದರೆ ಔಷಧವನ್ನು ಕುಡಿಸಿ ಹೇಳ್ತೇವೆ ಅಥವಾ ಔಷಧವನ್ನು ತಿನ್ನಿಸಿ ಹೇಳ್ತೇವೆ. ಏಕೆಂದರೆ ಎರಡನೇ ಬಾರಿ ಮೂರನೇ ಬಾರಿ ಪಶುವೈದ್ಯರಿಗೆ ಅಥವಾ ಬೇರೆ ತಾಂತ್ರಿಕ ಸಿಬ್ಬಂದಿಗಳಿಗೆ ಬರಲಿಕ್ಕೆ ಆಗೋದಿಲ್ಲ. ಔಷಧವನ್ನು ಕುಡಿಸುವಾಗ ಕೆಲವೊಂದು ಸಾರಿ ಏನಾಗಿದೆ ಅಂತಂದರೆ, ನಮ್ಮಲ್ಲೀಗ ಭಾಳಷ್ಟು ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಔಷಧಿ ಕುಡಿಸುವಾಗ ಸುಸ್ತಿಗೆ ಹೋಗಿ, ಅಂದರೆ ಶ್ವಾಸಕೋಶಕ್ಕೆ ಹೋಗಿ ಮತ್ತೆ ಜಾನುವಾರುಗಳ ತೊಂದರೆಗೆ ಒಳಗಾಗ್ತಾ ಇದ್ದಾವೆ. ಸೊ ಅದನ್ನು ನಾವು ರೈತರಿಗೆ ಎಷ್ಟು ಹೇಳಿದ್ರೂ ಸಹಿತ ರೈತರಿಗೆ ಕಷ್ಟ ಆಗ್ತಾ ಇದೆ ಆ ರೀತಿ ಕುಡಿಸುವ ಪದ್ಧತಿ ಬಗ್ಗೆ. ಅದರಲ್ಲೂ ವಿಶೇಷವಾಗಿ ಕರುಗಳನ್ನು ಹಾಲು ಕುಡಿಸುವಾಗ ಕರುಗಳಿಗೆ ಮತ್ತು ನಮ್ಮಲ್ಲೆಲ್ಲ ಈ ಜೀರಿಗೆ ಕಷಾಯ ಅದು ಇದು ಕುಡಿಸ್ತಾರೆ. ಅದನ್ನು ಕುಡಿಸುವಾಗ ಸಹಿತ ಹೆಚ್ಚು ಕಡಿಮೆ ಆದರೆ ಅದು ಸುಸ್ತಿಗೆ ಹೋಗಿ ಕರುಗಳ ಪ್ರಾಣಗಳಿಗೆ ಸಂಕಟ ಉಂಟುವಾಗುವ ಸಾಧ್ಯತೆ ಇರ್ತದೆ. ಜಾನುವಾರುಗಳು ಸಹಿತ, ಜಾನುವಾರುಗಳು ಸುಲಭವಾಗಿ ಔಷಧವನ್ನು ಕುಡಿಯುವುದಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಜಾನುವಾರುಗಳನ್ನ ಔಷಧಿ ಹಿಂಡೆಲ್ಲ ಕೊಟ್ಬಿಟ್ಟಿದ್ದೇವೆ, ಹಿಂಡಿ ತಿಂತಾನೆ ಇಲ್ಲ ಅಂತೇಳಿ. ಔಷಧ ಯಾವಾಗಲೂ ಸ್ವಲ್ಪ ವಾಸನೆ ಇರೋದ್ರಿಂದ ಔಷಧವನ್ನು ಅವರು ನಾವು ತಿನ್ನಿಸ್ಲೇಬೇಕು, ಅದನ್ನ ಒತ್ತಾಯಪೂರ್ವಕವಾಗಿ ತಿನ್ನಿಸ್ಲೇಬೇಕು. ಅವು ತಿನ್ನೋದಿಲ್ಲ. ನೀವು ಹಿಂಡಿ ಹಾಕಿಕೊಟ್ರೆ ಹಿಂಡಿನೇ ತಿನ್ನೋದಿಲ್ಲ. ಆವಾಗ ಎಲ್ಲವನ್ನು ಅನುಮಾನವಾಗಿ ನೋಡುವಂಥ ಒಂದು ಪ್ರಸಂಗ ಇರುತ್ತೆ. ಸೊ ಆ ದೃಷ್ಟಿಯಿಂದ ರೈತರಿಗೆ ಔಷಧವನ್ನು ಕುಡಿಸುವ ಒಂದು ಪದ್ಧತಿಯನ್ನು ನಾವು ತಿಳ್ಕೊಂಡ್ರೆ ಮುಂದೆ ಸುಲಭವಾಗಿ ಆಗ್ತದೆ, ಜಾನುವಾರು ಆರೋಗ್ಯ ಸುಧಾರಿಸ್ತದೆ ಅನ್ನುವ ದೃಷ್ಟಿಯಿಂದ ನಾನು ಈ ಒಂದು ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಔಷಧವನ್ನು ಕುಡಿಸುವ ಬಗೆಗೆ ಕನಿಷ್ಠ 2 ಜನ ಬೇಕೇ ಬೇಕಾಗುತ್ತೆ. ಯಾಕೆಂದರೆ ಒಬ್ಬರು ಔಷಧ ಕುಡಿಸುವವರು ಬೇಕು, ಮತ್ತೊಬ್ಬರು ಜಾನುವಾರನ್ನ ಹಿಡ್ಕೊಳ್ಳೋರು ಬೇಕೇ ಬೇಕಾಗ್ತದೆ. ಒಬ್ಬರ ಹತ್ರ ಔಷಧಿ ಕುಡಿಸ್ಲಿಕ್ಕೆ ಆಗಲ್ಲ. ಮನೆಯಲ್ಲಿ ಒಬ್ಬರೇ ಇದ್ದಾಗ ಅದನ್ನೂ ಸಹಿತ ಯಾವ ರೀತಿ ಕುಡಿಸ್ಬೇಕು ಅಂತ ಹೇಳೋದು ಮುಂದೆ ನಾನು ಹೇಳ್ತೇನೆ. ಈಗ ನಮ್ಮ ಒಬ್ಬರು ಔಷಧಿ ಜಾನುವಾರುಗಳನ್ನ ಹಿಡ್ಕೊಂಡಿರ್ತಾರೆ. ಜಾನುವಾರುಗಳ ಹಿಡ್ಕೊಂಡಾಗ ಜಾನುವಾರುಗಳನ್ನು ಏಗಳು ನೋಡಿ, ಜಾನುವಾರುಗಳಿಗೆ ಔಷಧವನ್ನು ನಿಂತ್ಕೊಂಡಾಗಲೇ ಕುಡಿಸ್ಬೇಕು. ಮುಖ್ಯವಾಗಿ ಅಡ್ಡ ಮನಸ್ಕೊಂಡು ಎಲ್ಲ ಕುಡಿಸ್ಬಾರ್ದು.
ಕುತ್ಕೊಂಡಿದ್ರು ಸಹಿತ ಜಾನುವಾರುಗಳು ತಲೆ ಎತ್ಕೊಂಡು ನೆಟ್ಟಿಗೆ ಇದ್ರೆ ಮಾತ್ರ ಕುಡಿಸ್ಬೇಕು. ಅಡ್ಡ ಮನಸ್ಸಿ ಕೈ ಕಾಲು ಕಟ್ಟಿ ಔಷಧಿ ಕುಡಿಸುವ ಪದ್ಧತಿ ಇಲ್ಲ. ಆ ರೀತಿ ಕುಡಿಸಿದಾಗ ಹೊಟ್ಟೆಗೆ ಹೋಗೋದಿಲ್ಲ ಮತ್ತು ಸುಸ್ತಿಗೆ ಹೋಗ್ತದೆ. ಎರಡನೇದು, ಹೀಗೆ ಜಾನುವಾರುಗಳು ನೆಟ್ಟಿಗೆ ಇರಬೇಕು. ಹೀಗೆ ಹೀಗೆ ಸೊಟ್ಟ ಮಾಡಿ ಇದೆಲ್ಲ ಮಾಡಲಿಕ್ಕೆ ಮಾಡಬಾರ್ದು. ಎರಡನೇದು, ಜಾನುವಾರುಗಳನ್ನು ನಾವು ಈ ಕಿರುಬಾಯಲ್ಲಿ ಜಾನುವಾರುಗಳ ಕೈ ಹಾಕೊಂಡು ಇರಬೇಕು ಬಿಟ್ಟರೆ ಜಾನುವಾರುಗಳ ನಾಲಿಗೆಯನ್ನು ನಾವು ಹಿಡಿದುಕೊಳ್ಳಬಾರ್ದು. ಬಹಳ ಮುಖ್ಯ ಅಂಶ ಇದು. ಜಾನುವಾರುಗಳ ನಾಲಿಗೆಯನ್ನು ಹಿಡಿದುಕೊಂಡ್ರೆ ಜಾನುವಾರುಗಳಿಗೆ ಕುಡಿಲಿಕ್ಕಾಗೋದಿಲ್ಲ ಮತ್ತು ಅದು ಸುಸ್ತಿಗೆ ಹೋಗ್ತದೆ. ಒಂದು ಬಾಯಿಯಲ್ಲಿ ನಾವು ಕಿರುಬಾಯಲ್ಲಿ ಹಿಂಗೆ ಕೈ ಹಿಡ್ಕೊಂಡು ಎರಡನೇ ಇದರಿಂದ ನಾವು ಔಷಧವನ್ನು ಸಾವಕಾಶ ಸಾವಕಾಶ ಹೀಗೆ ಹಾಕಬೇಕು. ಸಾವಕಾಶ ಸಾವಕಾಶ ಹಾಕಿದಾಗ ಜಾನುವಾರುಗಳು ಔಷಧವನ್ನು ಕುಡಿತವೆ. ಔಷಧವನ್ನು ನಾವು ಕುಡಿಯೋ ಹಾಗೆ ಕುಡಿಬೇಕು ಬಿಟ್ಟರೆ ನಾವು ಒತ್ತಾಯಪೂರ್ವಕವಾಗಿ ಇದು ಮಾಡ್ಲಿಕ್ಕೆ ಹಾಕಬಾರ್ದು. ಈಗ ನೋಡಿ, ಔಷಧ ಹೋಯಿತು, ಮತ್ತೆ ಈಗ ಹಾಕ್ತಾ ಇದ್ದಾನೆ. ಜಾನುವಾರುಗಳ ಔಷಧವನ್ನು ಸ್ವಲ್ಪ ಹಾಕ್ತಾ ಇದ್ದಾನೆ, ಇದು ಬಾಯಲ್ಲಿ ಹಾಕ್ತಾ ಇದ್ದಾನೆ. ಔಷಧ ಇಲ್ಲಿ ಹೋಯ್ತು ನೋಡಿ. ಅಂದರೆ ಕೆಮ್ಮಬಾರದು. ಕೆಮ್ಮದಾಗ ಕೂಡಲೇ ನಾವು ಅದನ್ನು ಬಂದ್ ಮಾಡಬೇಕು. ಯಾಕೆಂದರೆ ಅರ್ಥ ಏನೋದು ತ್ರಾಸು ಪಡ್ತಾ ಇದೆ, ಶ್ವಾಸಕೋಶಕ್ಕೆ ಹೋಗ್ತಾ ಇದೆ ಅಂತ. ಅದೇ ಜಾನುವಾರುಗಳ ಈ ನಾಲಿಗೆಯನ್ನು ನಾವು ಹಿಡ್ಕೊಂಡು ಹಾಕಿದಾಗ ಇದಕ್ಕೆ ನುಂಗ್ಲಿಕ್ಕೆ ಆಗೋದಿಲ್ಲ, ಅದು ಶ್ವಾಸಕೋಶಕ್ಕೆ ಹೋಗ್ತದೆ, ಜಾನುವಾರುಗಳಿಗೆ ತೊಂದರೆ ಉಂಟಾಗ್ತದೆ. ಮತ್ತು ಎಷ್ಟು ಎಷ್ಟು ಬೇಕಷ್ಟೇ ಸ್ವಲ್ಪ ಸ್ವಲ್ಪ ಅವನ್ನ ಹಾಕಬೇಕಾಗ್ತದೆ. ಒಂದೇ ಸರಿ ಈ ರೀತಿಯಾಗಿ ಇದನ್ನು ಕುಡಿಸುವ ಪದ್ಧತಿ ಮಾಡಬಾರ್ದು. ಇದರಿಂದ ಜಾನುವಾರುಗಳಿಗೆ ಸಾವಕಾಶ ಸಾವಕಾಶ ಔಷಧಿ ಹಾಕೋದ್ರಿಂದ ಜಾನುವಾರುಗಳು ಪೂರ್ತಿಯಾಗಿ ಇದೆ. ಸ್ವಲ್ಪ ಕೆಲವೊಂದು ಬಾರಿ ಸ್ವಲ್ಪ ವೇಸ್ಟ್ ಆಗ್ತದೆ. ವೇಸ್ಟ್ ಆದರೂ ಅಡ್ಡಿಲ್ಲ, ಆದರೆ ಜಾನುವಾರುಗಳಿಗೆ ನೋಡಿ ಅಷ್ಟು ಔಷಧ ಜಾನುವಾರುಗಳಿಗೆ ಇದಕ್ಕೆ ಹೋಯಿತು, ತೊಂದರೆ ಆಗಲಿಲ್ಲ, ಜಾನುವಾರುಗಳು ಔಷಧವನ್ನು ಕುಡಿದು ಇದಾವೆ. ಸೊ ಈ ಪದ್ಧತಿ ಪ್ರಕಾರ ಔಷಧವನ್ನು ಕುಡಿಸಿದಾಗ ನಾವು ರೈತರು ತಾವಾಗೆ ಔಷಧೋಪಚಾರ ಮಾಡಿಸಿದಾಗ ಆಗುತ್ತೆ.
ಸರ್, ಬಾಟ್ಲಿ ಯಾವ್ದಾದ್ರು ನಡೀತದ?
ಹೌದು, ಅದೊಂದು ಒಳ್ಳೆಯ ವಿಷಯವನ್ನು ಕೇಳಿದ್ದಾರೆ. ಆದರೆ ಇದಕ್ಕೆ ಉದ್ದ ಒಂದು ಕುತ್ತಿಗೆ ಇರುವಂಥ ಬಾಟ್ಲಿನೇ ಬೇಕಾಗತ್ತೆ. ಈಗ ನೀವು ನಾವು ನೀರಿನ ಬಾಟ್ಲಿ ಅಥವಾ ಬೇರೆ ಬೇರೆ ಬಾಟ್ಲಿ ಆಗೋದಿಲ್ಲ. ಇವೆಲ್ಲ ಬಾಟ್ಲಿಗಳು ಈ ಸಾಕಷ್ಟು ಪ್ರಮಾಣದಲ್ಲಿ ಆಸ್ಪತ್ರೆಯಲ್ಲಿ ಸಿಗ್ತವೆ. ಇದರ ಹೊರತಾದರೆ ಬೀರ್ ಬಾಟ್ಲಿ ಅಂತ ಬರ್ತದೆ ನಮ್ಮಲ್ಲಿ. ಬೀರ್ ಬಾಟ್ಲಿ ಅದು ಸಹಿತ ನಾವು ಸಹಿತ ಕುಡಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅದನ್ನು ಉಪಯೋಗಿಸ್ಬೋದು. ಇನ್ನು ಔಷಧವನ್ನು ತಿನ್ನಿಸುವುದು, ಕೆಲವೊಂದು ಸರಿ ನಾವು ಉಂಡೆ ಮಾಡಿ ತಿನ್ನಿಸ್ಬೇಕಾಗ್ತದೆ. ಆವಾಗ ಏನಾಗ್ತದೆ, ಔಷಧ ಮಾತ್ರೆ ಎಲ್ಲ ನೀವು ಹಿಂಡೆಯಲ್ಲಿ ಹಾಕಿದ್ರೆ ಸಹಿತ ತಿನ್ನೋದಿಲ್ಲ ಮುಖ್ಯವಾಗಿ. ಅದನ್ನು ಸಹಿತ ತಿನ್ನಿಸುವಾಗ ನಾವು ಅದನ್ನು ಪುಡಿ ಮಾಡಿ ಅದನ್ನು ಸ್ವಲ್ಪ ಬೆಲ್ಲದಲ್ಲಿ ಹಾಕಿ ಕಲಸಿ ಉಂಡೆ ಮಾಡಿ ಅದನ್ನು ಒಬ್ಬರು ಹೀಗೆ ಹಿಡ್ಕೊಂಡು ಈ ಕಿಡುವಾಯಲ್ಲಿ ನಾವು ಅದನ್ನು ಕೊಟ್ಟಾಗೆ ಸಾವಕಾಶವಾಗಿ ಅದು ಅಲ್ಲಿ ಕರಗಿ ಹೊಟ್ಟೆಗೆ ಹೋಗ್ತದೆ ಒಂದೇ ಸರಿ. ಇಡೀ ಮಾತ್ರೆ ಹಾಕಿದಾಗ ಮತ್ತೆ ಉಗುಳು ಬಿಡ್ತದೆ. ಅದೇ ನೀವು ಉಂಡೆ ಮಾಡಿ ಹಿಂಡಿಯಲ್ಲಿ ಉಂಡೆ ಮಾಡ್ಬೋದು, ಅಥವಾ ಬಾಳೆಹಣ್ಣಲ್ಲಿ ಪೇಸ್ಟ್ ಮಾಡಿ ಹಾಕ್ಬೋದು, ಅಥವಾ ಬೆಲ್ಲದಲ್ಲಿ ಹಾಕ್ಬೋದು. ಬೆಲ್ಲದಲ್ಲಿ ಬಹಳ ಬೆಲ್ಲ ಹಾಕಬಾರ್ದು. ಹಾಗೆ ನಾವು ಕಳಿಸಿದಾಗ ಜಾನುವಾರುಗಳು ಅನಾಯಾಸವಾಗಿ ತಿನ್ನುವ ಹಾಗೆ ಆಗಬೇಕು. ಬಿಟ್ಟರೆ ಅವಕ್ಕೆ ಅಂದರೆ ಬಹಳ ಅವಕ್ಕೆ ಹಿಂಸೆ ಕೊಟ್ಟು ತಿನ್ನುವ ಹಾಗೆ ನಾವು ಮಾಡಬಾರ್ದು. ಈ ಪ್ರಕಾರವನ್ನಾಗಿ ಈ ನೀವು ಔಷಧವನ್ನು ಕೊಡಿಸಿ ರೈತರಿಗೆ ಅನುಕೂಲ ಆಗುತ್ತೆ. ಇನ್ನು.